ಹಾಯ್, ಹಲೋ, ನಮಸ್ತೆ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ತೆ. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದೆ ಅಂತ ನಾನು ನೆನೆಸ್ತೀನಿ. ನಿಮ್ಗೆಲ್ಲರಿಗೆ ಗೊತ್ತುಂಟು, ಈಗ ಏನು mahakumbamela ಶುರುವಾಗಿದೆ ಅಂತ ಹೇಳ್ಬೋದು. ಫೆಬ್ರವರಿ ಇಪ್ಪತ್ತೆಂಟರ ತನಕ ಇದೆ. ತುಂಬಾ ಜನ ಸಹಸ್ರಾರು ಭಕ್ತಾಭಿಮಾನಿಗಳು ಹೋಗ್ತಿದ್ದಾರೆ. ಬಟ್ ಕೆಲವರಿಗೆಲ್ಲ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ರೈಲ್ವೆ ಅಂದ್ರೆ ರೈಲ್ವೆ ಸ್ಟೇಷನ್ಗೆ ಹೋದ್ರೆ ಫುಲ್ ಆಗಿದೆ, ಟ್ರೈನ್ ಬುಕ್ ಫುಲ್ ಆಗಿದೆ ಅಂತ ಹೇಳ್ಬೋದು. ಮತ್ತೆ ಅಂದ್ರೆ ಏರ್ಪೋರ್ಟ್ಗೆ ಹೋದ್ರೆ ಅಲ್ಲಿ ಕೂಡ ಫುಲ್ ಆಗಿದೆ. ಬಟ್ ಅಲ್ಲಿ ಏಯ್ಟೀನ್ ತೌಸಂಡ್ ಫಸ್ಟ್ ಪೇಮೆಂಟ್ ಎಲ್ಲ ಇದೆ ಅಂತ ಹೇಳ್ಬೋದು. ಕೆಲವರೆಲ್ಲ ಕಾರಲ್ಲಿ ಹೋಗ್ತಿದ್ದಾರೆ. ಎಲ್ಲಾ ಕಡೆಯಲ್ಲಿ ನೋಡಿದ್ರು ಜನಸಾಗರ ಅಂತ ಹೇಳ್ಬೋದು. ನಮ್ಮ ಮಂಗಳೂರಿನಿಂದ ಕುಂಭಮೇಳಕ್ಕೆ ಹೋಗೋದಾದ್ರೆ ಒಂದು ಸಾವಿರದ ಎಂಟುನೂರು ಕಿಲೋಮೀಟರ್ ಇದೆ. ಬಟ್ ಎರಡೂವರೆ ದಿನ ತಾಗುತ್ತದೆ ಅಂತ ಹೇಳ್ಬೋದು, ತಗಲ್ತದೆ ಅಂತ ಹೇಳ್ಬೋದು. ಕಾರಲ್ಲಿ ಹೋದ್ರಂತೂ ಹೇಳಲಿಕ್ಕೆ ಬೇಡ ಅಂತ ಹೇಳ್ಬೋದು. ಮತ್ತೆ ನಾವು ಟ್ರೈನಲ್ಲಿ ಹೋದ್ರೆ ಕೂಡ ಎರಡು ದಿನ ಬೇಕು. ಅಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ನಡಲಿಕ್ಕೆ ಉಂಟು ಗಾಯ್ಸ್. ಮತ್ತೆ ನಾವು ಏನು ಅಲ್ಲಿ ನಮ್ ಬೇಗ ನಾವು ರೀಚ್ ಆಗ್ತದೆ. ಅಲ್ಲಿಂದ ನಮಗೆ ನಡೆದುಕೊಂಡು ತುಂಬಾನೇ ಹೋಗ್ಲಿಕ್ಕಿದೆ, ಕಾಲ್ದಾರಿ ತುಂಬಾನೇ ಇದೆ ಅಂತ ಹೇಳ್ಬೋದು. ಹಾಗೂ ಎಷ್ಟೋ ಜನ ಹೋಗ್ತಿದ್ದಾರೆ. ಬಟ್ ಕೆಲವರಿಗೆಲ್ಲ ಆಗ್ಲಿ, ಕೆಲವರಿಗೆ ಕೆಲ್ಸಕ್ಕೆ ಹೋಗೋರಿಗಾಗ್ಲಿ ಈಗ ಒಂದು ಸಡನ್ ಹೀಗೆ ನಡೀತಿದೆ ಅಂತ ಹೇಳಿದ್ರೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ನೂರ ನಲ್ವತ್ತು ವರ್ಷ ಆದ್ಮೇಲೆ ಇದು ಇನ್ನು ಸೌಭಾಗ್ಯ ನಮ್ಗೆಲ್ಲರಿಗೆ ನೋಡ್ಲಿಕ್ಕೆ ಸಿಗ್ತದೆ. ಹಾಗಾದ್ರೆ ಏನೆಲ್ಲ ಒಂದು ಉಪಾಯಗಳನ್ನು ಕಂಡುಕೊಳ್ತೇವೆ ಅಂತ ಹೇಳಿದ್ರೆ ಗಾಯ್ಸ್, ನಾ ಹೇಳ್ತೀನಿ. ನಾನ್ ನೋಡಿರೋ ಪ್ರಕಾರ ಹೌದು, ನೂರ ನಲ್ವತ್ತು ವರ್ಷದ ನಂತರ ನಮ್ಗೆ ಕುಂಭಮೇಳಕ್ಕೆ ಇನ್ನು ನೋಡ್ಲಿಕ್ಕೆ ಸಿಗ್ತದೆ. ಆದ್ರೆ ನಮ್ಗೆ ಇನ್ನು ನೆಕ್ಸ್ಟ್ ಪೀಳಿಗೆಗಳಿಗೆ ನೋಡ್ಲಿಕ್ಕೆ ಸಿಗ್ಬೋದು. ಬಟ್ ನಮ್ಮ ಪೀಳಿಗೆಗಳಿಗೆ ಇಲ್ಲಿಗೆ ಸ್ಟಾಪ್ ಆಗ್ಬೋದು ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ಒಂದು ಸೆವೆಂಟಿ ಏಯ್ಟಿ ಇಯರ್ಸ್ ಮಾತ್ರ ಬದುಕ್ತಾರೆ. ನೂರ ನಲ್ವತ್ತು ವರ್ಷ ಬದುಕುವಂತಹ ಇತಿಹಾಸ ಒಂದು ಒಂದು ಮಿಲಿಯನ್ ಅಲ್ಲಿ ಒಂದು ಕೂಡ ತುಂಬಾನೇ ಕಡಿಮೆ ಅಂತ ಹೇಳ್ಬೋದು. ಸೊ ನಾನು ಹೇಳಿ ಅಲ್ಲಿಂದ ನಾವು ದೇವರಿಗೆ ನಮ್ಮ ಒಂದು ಕಷ್ಟಗಳೇನಿದೆ ಅದು ಗೊತ್ತಿದೆ ಅಂತ ಹೇಳ್ಬೋದು. ಒಂದೊಂದು ಪ್ರಾಬ್ಲಮ್ಸ್ ಅಲ್ಲಿ ಸಿಲುಕ ಸಿಲುಕಿರ್ತವೆ, ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಅಲ್ಲಿದ್ದು ನೀರು ಯಾರು ಹೋಗಿರ್ತಾರೆ ಕುಂಭಮೇಳದಲ್ಲಿ, ಅಲ್ಲಿ ಅವರ ನೀರನ್ನು ಅಂದ್ರೆ ಸ್ವಲ್ಪ ಇವರು ಕೂಡ ನೀರು ಅವರಿಗೆ ಕೊಟ್ರೆ ತುಂಬಾನೇ ಒಳ್ಳೇದಾಗ್ತದೆ ಅಂತ ಹೇಳ್ಬೋದು. ಅವರಿಗೆ ಕೂಡ ತುಂಬಾನೇ ಒಳ್ಳೇದು. ಬೇರೆಯವರು ಯಾರಿಗೆಲ್ಲ ಅವ್ರು ನೀರ್ ತಂದು ಬರ್ತಾರೆ ಅವರಿಗೆ ಕೂಡ ತುಂಬಾನೇ ಒಳ್ಳೇದು. ಅಲ್ಲಿದ್ದು ನೀರನ್ನು ನೀವು ಮನೆಯಲ್ಲಿ ಒಂದು ಬಕೆಟ್ ಇದ್ರೆ, ಈಗ ನೀವು ಸ್ನಾನಕ್ಕೆ ಹೋಗುದಾದ್ರೆ ಒಂದು ಎಷ್ಟು ನೀರಿರ್ತದೆ ನೋಡಿ, ಅಷ್ಟು ನೀರನ್ನು ಹಾಕಿ ತಲೆ ಸ್ನಾನ ಮಾಡಿ ಅಂತ ಹೇಳ್ತೀನಿ. ಯಾಕಂದ್ರೆ ದೇವರನ್ನು ನಾವು ಪ್ರೇ ಮಾಡಿ ಸ್ನಾನ ಮಾಡಿದ್ರೆ ದೇವರಿಗೆ ಗೊತ್ತಾಗ್ತದೆ ಇದು ಎಲ್ಲ ಏನು ನಾವು ಈಗ ನಮ್ಮ ಕಷ್ಟ ದೇವರಿಗೆ ಗೊತ್ತಿದೆ, ಬೇರೆಯವರು ಯಾರಿಗೆ ಗೊತ್ತಿರ್ಲಿಲ್ಲದಿದ್ರೆ ಸಹ ಪರವಾಗಿಲ್ಲ, ದೇವರಿಗೆ ಗೊತ್ತಿದೆ. ಅಲ್ಲಿಯ ನೀರನ್ನು ಒಂದು ಈಗ ಎಷ್ಟು ನೀರು ಕೊಡ್ತಾರೆ ಅಷ್ಟು ನೀರು ತಂದು ನಿಮ್ಮ ಒಂದು ಬಕೆಟ್ ಏನಿದೆ ಅದಕ್ಕೆ ಹಾಕಿ ಮತ್ತೆ ನೀವು ಸ್ನಾನ ಮಾಡಿ ಅಂತ ಹೇಳುದು. ಮತ್ತೆ ದೇವರಿಗೆ ನಮ್ಮ ಮನೆಯಲ್ಲಿರುವ ದೇವರಿಗಾದ್ರೆ ಮನೆಯಲ್ಲಿರುವ ದೇವರಿಗೆ, ಅಲ್ಲದ್ರೆ ನೀವು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿದ್ರೆ ತುಂಬಾನೇ ಒಳ್ಳೆ ಒಳ್ಳೇದು ಅಂತ ಹೇಳ್ತೇನೆ. ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತೀನಿ. ಅಲ್ಲಿಂದ ನೀವು ಎಣ್ಣೆ ಪೂ ಏನೆಲ್ಲ ಪೂಜೆ ಎಲ್ಲ ಮಾಡ್ಲಿಕ್ಕಿದ್ರೆ ಪೂಜೆ ಎಲ್ಲ ಮಾಡಿ ದೇವರು ನಮ್ಮ ಪಾಪ ಕರ್ಮಗಳು ಏನಿದೆ ಅದನ್ನು ನೀಗಿಸ್ತಾರೆ ಅಂತ ಹೇಳ್ಬೋದು. ಹಾಗೂ ಕೆಲವರು ಹೋಗ್ಲಿಕ್ಕೆ ಇದ್ದವರಿಗೆ, ಕೆಲವರೆಲ್ಲ ಹೋಗ್ತಿದ್ದಾರೆ, ಕೆಲವರಿಗೆಲ್ಲ ನಂದು ಕೂಡ ಹೋಗುದು ಅಂತ ಇದೆ, ಬಟ್ ಟ್ರೈನ್ ಟಿಕೆಟ್ ಫುಲ್ ಆಗಿದೆ. ಸೊ ನನಗೆ ಕೂಡ ಹೋಗ್ಲಿಕ್ಕೆ ಆಗ್ತಿಲ್ಲ. ಎಲ್ಲಾ ಕಡೆಯಲ್ಲಿ ನೋಡಿದ್ರೆ ಎಲ್ಲಾ ಕಡೆಯಲ್ಲಿ ಫುಲ್ ಆಗಿದೆ ಅಂತ ಹೇಳ್ಬೋದು. ಹೋಗ್ಲಿಕ್ಕೆ ಫೋರ್ ಡೇಸ್ ಟೋಟಲ್ ಒಂದು ಫೋರ್ ಫೈವ್ ಡೇಸ್ ಅಂತೂ ತಗುಲೇ ತಗಲ್ತದೆ ನಮಗೆ ಹೋಗ್ಲಿಕ್ಕೆ. ಸೊ ನಾನು ಕೂಡ ಹಾಗೇನೆ ಐಡಿಯಾ ಮಾಡಿದ್ದೀನಿ. ನೀವು ಕೂಡ ಇದೊಂದು ಸುಲಭ ಉಪಾಯವನ್ನು ಮಾಡಿ ಅಂತ ಹೇಳ್ತೀನಿ. ಯಾಕಂದ್ರೆ ನಮ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ, ನಂಗೆ ತುಂಬಾನೇ ಕಷ್ಟ ಆಗ್ತದೆ ಅಂತ ಹೇಳ್ಬೋದು. ಸತ್ಯನೇ, ನಮ್ಗೆ ಹೋಗ್ಲಿಕ್ಕೆ ಆಗ್ತಿಲ್ಲ. ಸೊ ಇದೊಂದು ಸುಲಭ ಉಪಾಯ. ಅಲ್ಲಿಂದ ಬಂದವರಿಗೆ ಒಂದು ಸ್ವಲ್ಪ ನೀರು ಸಿಕ್ಕಿದ್ರೆ ಸಹ ಅದು ಅಮೃತನೇ ಅಂತ ಹೇಳ್ಬೋದು. ಒಂದು ಸ್ವಲ್ಪ ನಿಮ್ಗೆ ಒಂದು ಚಮಚ ನೀರು ಸಿಕ್ಕಿದ್ರೆ ಸಹ ಅಲ್ಲಿದ್ದು ಅಮೃತನೇ. ಅಲ್ಲಿ ನೀವು ಬಕೆಟ್ ಹಾಕಿ ಚಂದ ಮಾಡಿ ಸ್ನಾನ ಮಾಡಿ ಅಲ್ಲಿಂದ ನೀವು ದೇವಸ್ಥಾನಕ್ಕೆ ಹೋದ್ರೆ ತುಂಬಾನೇ ಒಳ್ಳೇದು. ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ಏನೆಲ್ಲ ಪೂಜೆ ಮಾಡ್ಬೇಕಿದ್ರೆ ಪೂಜೆ ಮಾಡಿ. ಅಲ್ಲಿಗೆ ಹೋಗ್ಲಿಕ್ಕಾಗ್ಲ ಮನೆಯಲ್ಲಿ ಪೂಜೆ ಮಾಡಿದ್ರೆ ಕೂಡ ವೆಲ್ ಅಂಡ್ ಗುಡ್, ಮನೆಯಲ್ಲಿ ಕೂಡ ನಿಮ್ಗೆ ಪೂಜೆ ಮಾಡ್ಬೋದು ಅಂತ ಹೇಳ್ತೀನಿ ನಾನು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ guys, until take care, bye. Subscribe ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.